Hello my dear gorgeous friends, ಹೇಗಿದ್ದೀರಾ? ಮತ್ತೆ ಆರಾಮಲ್ವಾ? Thank you. ನೀವೆಲ್ಲರೂ ಪರ್ಸ್ನಲಾಗಿ ನನಗೆ ಟೆಕ್ಸ್ಟ್ ಮಾಡಿ ಎನ್ಕರೇಜ್ ಮಾಡಿದ್ದೀರಾ, ಕೆಲವರು ಫೋನ್ ಮಾಡಿನೂ ಹೇಳಿದ್ದೀರಾ. Thank you once again. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೇನೆ. ಸ್ನೇಹಿತರೆ, ನಗುವಿಗಿಂತ ಕಣ್ಣೀರೇ ಸತ್ಯಕ್ಕೆ ಸನಿಹವಾದದ್ದು. ನಗುವಿಗಿಂತ ಕಣ್ಣೀರೇ ಸತ್ಯಕ್ಕೆ ಸನಿಹವಾದದ್ದು. ನಾವು ಯಾರನ್ನು ನೋಡಿ ಬೇಕಾದರೂ ನಗಬಹುದು, ಆದರೆ ಕಣ್ಣೀರು ಹಾಗಲ್ಲ. ನಮ್ಮ ಹೃದಯ ತಟ್ಟಿದವರಿಗೆ ಮಾತ್ರ ಅದು ಸ್ಪಂದಿಸುತ್ತದೆ, ಹೌದಲ್ವಾ? ಖುಷಿನ ನಾವೇ ಕಷ್ಟಪಟ್ಟು ಸಂಪಾದನೆ ಮಾಡಬೇಕು. ದುಃಖ ಏನು ಎಲ್ಲರೂ ಉಚಿತವಾಗಿ ಕೊಟ್ಟು ಹೋಗ್ತಾರೆ. ಹಾಗಾಗಿ ಸ್ವಸ್ಥಮೈ, ಶಾಂತವಾದ ಮನಸ್ಸು, ಸಹೃದಯದ ವ್ಯಕ್ತಿಗಳೇ ನಿಮ್ಮ ಬದುಕಿನ ನಿಜವಾದ ಐಶ್ವರ್ಯ ಸ್ನೇಹಿತರೆ. ಒಬ್ಬ ಅನಾಮಿಕ ಹೇಳ್ತಾರೆ, ನೀರಿನ ಮೇಲೆ ನಡೆಯೋದು ಅತ್ಯದ್ಭುತ ಎಂದು. ಆದರೆ ಅದೇ ವ್ಯಕ್ತಿ ಮತ್ತೊಂದು ಕಡೆ ಹೇಳ್ತಾರೆ, ಶಾಂತವಾಗಿ ಸಮಾಧಾನದಿಂದ ಸುಖವಾಗಿ ಭೂಮಿ ಮೇಲೆ ನಡೆಯುವುದು ಅದಕ್ಕಿಂತ ಅದ್ಭುತ ಎಂದು. ಎಷ್ಟು ಸತ್ಯ ಅಲ್ವಾ ಈ ಮಾತು ಸ್ನೇಹಿತರೆ? ಈ ನನ್ನ ಮಾತು ನಿಮಗೆ ಒಪ್ಪಿಗೆ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಲವೊಮ್ಮೆ ಕೆಲವ್ರಿಗೆ ಅನಿಸುತ್ತೆ, ಯಾಕೆ ಇವರೆಲ್ಲ ನಮ್ಮನ್ನು ಜಡ್ಜ್ ಮಾಡ್ತಿದ್ದಾರೆ ಅಂತ. ಆದರೆ ನಾ ಹೇಳ್ತೇನೆ, ಜಡ್ಜ್ ಮಾಡ್ಕೊಂಡ್ಲಿ ಬಿಡಿ, ಮಾಡ್ತಾ ಇರಲಿ ಅವರು. ನಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಹೌದು, ತಪ್ಪಾಗಿಯೇ ಅರ್ಥ ಮಾಡಿಕೊಳ್ಳಲಿ. ಅವರು ನಮ್ಮ ಬಗ್ಗೆ ಗಾಸಿಪ್ ಮಾಡ್ತಾರೆ, ಗಾಸಿಪ್ ಮಾಡಲಿ ಬಿಡಿ, ಅವ್ರಿಗೂ ಹೊಟ್ಟೆ ತುಂಬಬೇಕಲ್ವಾ? ಅವರ ಅಭಿಪ್ರಾಯಗಳು ನಿಮ್ಮ ಸಮಸ್ಯೆಗಳಾಗಬಾರ್ದು. ಎಂದಿಗೂ ನೀವು ನೀವಾಗಿಯೇ ಇರಿ ಮತ್ತು ಪ್ರೀತಿಗೆ ಬದ್ಧವಾಗಿರಿ. ನಿಮ್ಮ ಸತ್ಯ ಸತ್ಯತೆಯಲ್ಲಿ ಮುಕ್ತವಾಗಿರಿ ಸ್ನೇಹಿತರೆ. ಪರವಾಗಿಲ್ಲ, ಅವ್ರೇನು ಹೇಳ್ಕೊಳ್ತಾರೆ, ಅವ್ರಿಗೇನು ಮಾತಾಡ್ತಾರೆ, ಅದೆಲ್ಲ ಅವ್ರಿಗೆ ಬಿಟ್ಟುಬಿಡಿ. ನಮ್ಮ ಯೋಗ್ಯತೆನ ನಾವು ಅನುಮಾನಿಸ್ಕೊಳ್ಬಾರ್ದು. ನಮ್ಮ ಯೋಗ್ಯತೆ ಕಡೆ ನಾವು ಗಮನ ಕೊಟ್ಟು ನಾವು ಇಡಬೇಕಾದ ಹೆಜ್ಜೆಯನ್ನು ದೃಢವಾಗಿ ಹೆಜ್ಜೆಯನ್ನು ಮೂಡಿಸ್ಕೊಂಡು ನಮ್ಮ ಗುರಿನ ಮುಟ್ಟೋದಿಕ್ಕೆ ನಾವು ಮುಂದುವರಿಬೇಕೇ ಹೊರತು ಯಾರ ಬಗ್ಗೆನೂ ನಾವು ಯೋಚಿಸೋದಿಕ್ಕೆ ಹೋಗಬಾರ್ದು. ನಾವು ಆ ರೀತಿ ಅವರನ್ನು ನಾವು ಅವ್ರು ಯಾರೋ ಹೀಗೆ ಹೇಳ್ತಿದ್ದಾರೆ, ಇವ್ರು ಯಾರೋ ಜಡ್ಜ್ ಮಾಡ್ತಿದ್ದಾರೆ, ಇವ್ರು ಯಾರೋ ನಮ್ಮನ್ನು ಗಾಸಿಪ್ ಮಾಡ್ತಿದ್ದಾರೆ ಅಂದ್ಕೊಂಡ್ರೆ ನಾವು ಅಲ್ಲಿ ಸಂಪೂರ್ಣವಾಗಿ ಕುಗ್ಗು ಹೋಗ್ತೇವೆ. ನಾವು ಕುಗ್ಗು ಹೋಗಲೇಬಾರ್ದು. ಯಾಕೆ ಹೇಳಿ? ನಾವು ಪ್ರಕೃತಿಯ ಜನನಿಗಳಲ್ವಾ ಸ್ನೇಹಿತರೆ, ಹೌದಲ್ವಾ? ಸೊ ಆದ್ದರಿಂದ ಎಂದಿಗೂ ಎಂಥ ಸಮಯ ಬಂದರೂ, ಯಾವ ಪರಿಸ್ಥಿತಿ ಬಂದರೂ ನಾವು ಕುಗ್ಗದೆ ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಈ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಎಷ್ಟೋ ತಾಯಂದಿರ ಬಳಿ ಹೋಗಿ ಈ ಮಾತನ್ನ ಕೇಳಿ ನೋಡಿ, ಅವ್ರು ಹೇಳೋದು ಇಷ್ಟೇ, ಯಾವ ಕಡೆಗೂ ಡಿಸ್ಟರ್ಬ್ ಆಗಬೇಡಿ, just focus on your goal ಅಂತ ಹೇಳಿ. ಆದ್ದರಿಂದ ನಾನು ಹೇಳೋದು ಎಲ್ಲರಿಗೂ ಒಂದೇ ಮಾತು, ಯಾವ ಮಾತಿಗೂ ಕಿವಿಗೊಡಬೇಡಿ, ಜಸ್ಟ್ ನಿಮ್ಮ ಗುರಿನ ಮುಟ್ಟೋದಕ್ಕೆ ನೀವು ಮುಂದೆ ನೋಡ್ತಾ ಇರಿ ಅಷ್ಟೆ. Thank you. See you once again. Have a blessed day.